ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಕೆಲವೊಮ್ಮೆ ಇವರಿಂದಾಗಿಯೇ ನಿಮ್ಮಿಬ್ಬರ ಸಂಬಂಧ ಹಾಳಾಗಬಹುದು. ಸಂಸಾರದಲ್ಲಿ ಏನೇ ಸಮಸ್ಯೆಗಳು ನಾಲ್ಕು ಗೋಡೆಯ ನಡುವೆ ಅದನ್ನು ಬಗೆಹರಿಸಿಕೊಳ್ಳಬೇಕು ಎನ್ನುವ ಮಾತಿದೆ. ಇಲ್ಲಿ ಮೂರನೆಯವರಿಗೆ ಪ್ರವೇಶ ನೀಡಿದರೆ ಮುಂದೆ ಸಂಸಾರದಲ್ಲಿ ಸಮಸ್ಯೆಯು ಎದುರಾಗಬಹುದು. ವೈವಾಹಿಕ ಸಂಬಂಧದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಅದನ್ನು ಪತಿ ಹಾಗೂ ಪತ್ನಿ ಇಬ್ಬರು ಬಗೆಹರಿಸಬೇಕು. ಮೂರನೆಯವರಿಗೆ ಅಲ್ಲಿ ಪ್ರವೇಶ ನೀಡಿದರೆ ಅದರಿಂದ ಮುಂದೆ ಸಮಸ್ಯೆಯು ಎದುರಾಗಬಹುದು. ಹೀಗಾಗಿ ಪ್ರತಿಯೊಬ್ಬರು ಇದರ ಬಗ್ಗೆ ಎಚ್ಚರ ವಹಿಸಬೇಕು. ಕೆಲವೊಂದು ಸಲ ವೈವಾಹಿಕ ಜೀವನದ ಅತ್ಯಂಕೆ ಅತ್ತೆ, ಮಾವ, ನದಿ ನಾದಿನಿ ಇಂಥ ಇಂಥವರು ಕಾರಣವಾಗುವರು. ಹೀಗೆ ಆಗಲು ಬಿಡಬಾರದು. ಮುಖ್ಯವಾಗಿ ಪತಿಯ ಮನೆಯಲ್ಲಿರುವ ಕೆಲವೊಮ್ಮೆ ಸಮಸ್ಯೆ ಕಾರಣ ಆಗಬಹುದು. ಅದೇ ರೀತಿಯಲ್ಲಿ ಪತ್ನಿಯ ಮನೆಯಲ್ಲಿನ ಕೆಲವರು ಸಂಬಂಧದಲ್ಲಿ ಬಿರುಕು ಉಂಟು ಮಾಡಬಹುದು. ಇದನ್ನು ಎಚ್ಚರಿಕೆಯಿಂದ ಗಮನಿಸಿಕೊಂಡು ಆದಷ್ಟು ಮಟ್ಟಿಗೆ ಅವರನ್ನು ದೂರವಿಟ್ಟರೆ ಒಳ್ಳೆಯದು. ಯಾರೆಲ್ಲ ಸಂಗಾತಿಗಳನ್ನು ದೂರ ಮಾಡಲು ಪ್ರಯತ್ನಿಸುವರು ಎಂದು ನಾವು ನಿಮಗೆ ಈ ಲೇಖನದ ಮೂಲಕ ತಿಳಿಸುತ್ತೇವೆ. ತಾಯಿ. ಇದು ನಿಮ್ಮ ಪತ್ನಿಯ ತಾಯಿ ಅಲ್ಲ, ಇದು ನಿಮ್ಮ ತಾಯಿ. ಹೆಚ್ಚಾಗಿ ತಾಯಿಯಂದಿರು ತಮ್ಮ ಮಗನ ಜೀವನದಲ್ಲಿ ಮಧ್ಯ ಪ್ರವೇಶ ಮಾಡಿಯೇ ಮಾಡುತ್ತಾರೆ. ನೀವೀಗ ಬೆಳೆದು ನಿಂತಿದ್ದೀರಿ. ಹದಿಹರೆಯದಲ್ಲಿ ನೀವು ಕದ್ದು ಸಿನಿಮಾಗೆ ಹೋಗುವಾಗ, ಕಾಲೇಜಿಗೆ ಕಾಲೇಜಿಗೆ ಚಕ್ಕರ್ ಹೊಡೆಯುವ ಆಕೆಯ ಮಾತನ್ನು ಕೇಳಿಲ್ಲ. ಮದುವೆಯಾದ ಬಳಿಕ ಆಕೆಯ ಮಾತನ್ನು ಕೇಳುವುದು ಸರಿಯಲ್ಲ. ಪ್ರತಿ ಸಲ ನಿಮ್ಮಿಬ್ಬರ ಜಗಳದಲ್ಲಿ ತಾಯಿ ಮಧ್ಯೆ ಪ್ರವೇಶ ಮಾಡುತ್ತಲಿದ್ದರೆ ಆಗ ಇದು ಪತ್ನಿಗೆ ಒಳ್ಳೆಯದಲ್ಲ. ಅತ್ತೆ. ಪತ್ನಿಯ ತಾಯಿಯು ಯಾವಾಗಲೂ ತನ್ನ ಮಗಳಿಗೆ ಪತಿಯನ್ನು ಹೇಗೆ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳಿಕೊಡುತ್ತಲೇ ಹೇಳಿಕೊಡುತ್ತಲಿರುವಳು. ಇದನ್ನು ನಿಮ್ಮ ಪತ್ನಿಯು ಇಷ್ಟಪಡಬಹುದು. ಮದುವೆಯ ಮೊದಲು ಮತ್ತು ಅವರಿಗೆ ಇರುವಂತಹ ಪ್ರೀತಿ ಹಾಗೂ ಗೌರವ ಇದರಿಂದ ಬದಲಾಗದು ಎನ್ನುವುದನ್ನು ನೀವು ಸಂಗಾತಿಗೆ ಮನವರಿಕೆ ಮಾಡಿಕೊಳ್ಳಿ. ಮಕ್ಕಳು. ಮಕ್ಕಳ ಲಾಲನೆ ಪಾಲನೆ ಹಾಗೂ ಜವಾಬ್ದಾರಿಯು ಇಬ್ಬರ ಕರ್ತವ್ಯವಾಗಿದೆ. ಮಕ್ಕಳ ಕಡೆಗೆ ಗಮನ ಹರಿಸುವುದು ಅತಿ ಅಗತ್ಯ. ಆದರೆ ನಿಮ್ಮ ವಿವಾಹವನ್ನು ಇದಕ್ಕಾಗಿ ಬಲಿಕೊಡಬಾರದು. ಮಕ್ಕಳಿಗೆ ಇಷ್ಟವಾಗಿರುವಂತಹ ಆಹಾರವನ್ನು ಪ್ರತಿನಿತ್ಯವೂ ಬೇಯಿಸಬೇಡಿ. ಪತ್ನಿಯ ಕಡೆಗೆ ಕೂಡ ಗಮನ ಹರಿಸಿ.
ಪತ್ನಿ ಮಾತ್ರ ಮಕ್ಕಳ ಜವಾಬ್ದಾರಿಯ ನಿರ್ವಹಿಸುವುದಲ್ಲ, ಪತಿ ಕೂಡ ಇದರ ಜವಾಬ್ದಾರಿ ಪಡೆಯಬೇಕು. ದಾಂಪತ್ಯದಲ್ಲಿನ ಪ್ರೀತಿ ಹಾಗೂ ನಂಬಿಕೆಗೆ ಮಕ್ಕಳು ಸಾಕ್ಷಿಯಾಗಿರುವವರು. ಆಪ್ತ ಸ್ನೇಹಿತರು. ಆಪ್ತ ಸ್ನೇಹಿತರೊಂದಿಗೆ ಗಂಟೆಗಟ್ಟಲೆ ಕಳೆಯಲು ನಿಮಗೆ ತುಂಬ ಇಷ್ಟವಾಗಬಹುದು. ಆದರೆ ನೀವಿಲ್ಲಿ ಒಂದು ಅಂತರವನ್ನು ಕಾಯ್ದುಕೊಳ್ಳುವುದು ಅತಿ ಅಗತ್ಯ. ಅದರಲ್ಲೂ ಪತ್ನಿಯು ತನ್ನ ಸ್ನೇಹಿತರ ಜೊತೆಗೆ ಮತ್ತು ಪತ್ನಿಯ ತನ್ನ ಸ್ನೇಹಿತೆಯ ಜೊತೆಗೆ ಹೆಚ್ಚು ಹಾರಾಟಿ ಹೊಡೆಯುತ್ತಿದ್ದರೆ ಆಗ ಇದರಿಂದ ಖಂಡಿತವಾಗಿಯೂ ಅಸೂಯೆ ಬರುವುದು. ಹೀಗಾಗಿ ನೀವು ದಾಂಪತ್ಯಕ್ಕೆ ಮೊದಲ ಆದ್ಯತೆ ನೀಡಬೇಕು. ಸಹೋದ್ಯೋಗಿ. ನೀವು ಸಹೋದ್ಯೋಗಿಯರ ಜೊತೆಗೆ ಹೆಚ್ಚಿನ ಸಮಯ ಕಳೆಯುತ್ತಿರುವ ಕಾರಣದಿಂದಾಗಿ ಅವರೊಂದಿಗೆ ಒಂದು ರೀತಿಯ ಉತ್ತಮ ಬಾಂಧವ್ಯವು ನಿರ್ಮಾಣವಾಗಿರುವುದು. ಅವರೊಂದಿಗೆ ನೀವು ಜೀವನ, ಸಂತೋಷ, ತಮಾಷೆ ಹೀಗೆ ಎಲ್ಲವನ್ನು ಹಂಚಿಕೊಳ್ಳಬಹುದು. ನೀವು ಮಗ ಮನೆಗೆ ಬಂದ ಬಳಿಕ ಕಚೇರಿಯಲ್ಲಿನ ಎಲ್ಲ ಕೆಲಸ ಹಾಗೂ ಸಹೋದ್ಯೋಗಿಯನ್ನು ಕೂಡ ಬಿಟ್ಟು ಬರಬೇಕು. ಇದರ ಬಳಿಕ ನೀವು ಮನೆಯಲ್ಲಿ ಮಕ್ಕಳು, ಪತ್ನಿಯ ಜೊತೆಗೆ ಹೆಚ್ಚಿನ ಸಮಯ ಕಳೆಯಬೇಕು. ಇಲ್ಲವಾದರೆ ಅದು ಸಮಸ್ಯೆಗೆ ಕಾರಣವಾಗಬಹುದು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.